ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಹದಿನೇಳನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ವಿಭೂತಿ ಸ್ಥಳವನ್ನು ಕುರಿತು ಚಿಂತನೆ ಮಾಡಿದ್ವಿ. ಆ ಸ್ಥಳದಲ್ಲಿ ಹೇಗೆ ವಿಭೂತಿ ಅದು ಬಹಿರಂಗದ ಧಾರಣೆ ಅಷ್ಟೇ ಅಲ್ಲದೆ ಅಂತರಂಗದಲ್ಲಿ ಅದರ ಅಳವಡಿಕೆ ಹೇಗೆ, ಅದರಿಂದ ಆಗ್ತಕ್ಕಂಥ ಪರಿಣಾಮಗಳೇನು ಅನ್ನುವಂಥ ವಿಚಾರವನ್ನು ಕುರಿತು ಚಿಂತನೆಯನ್ನ ಮಾಡಿದ್ವು. ಅದರ ಮುಂದುವರಿದ ಭಾಗ ಈಗ ಪಂಚಾಕ್ಷರಿ ಸ್ಥಲ ಅಂತ ಬರ್ತಾ ಇದೆ. ಅಂದ್ರೆ ಇದು ಮಂತ್ರ ಅಂತ, ಮಂತ್ರಸ್ಥಲ ಅಥವಾ ಪಂಚಾಕ್ಷರಿ ಸ್ಥಲ ಅಂತ ಕರೀತಾರೆ ಇದಕ್ಕೆ. ಸಾಧಕ ಜೀವಿ ಆರಂಭದಿಂದ ಅಜ್ಞಾನದ ಒಂದು ಮೂಲಾವಸ್ಥೆಯಿಂದ ಸುಜ್ಞಾನದ ಆನುಭಾವಿಕ ಪರಿಣಾಮಿಕ ಪ್ರತ್ಯ ಆತ್ಯಂತಿಕ ನೆಲೆಯ ಐಕ್ಯ ಸ್ಥಳವನ್ನ ಮುಟ್ಟುವವರೆಗೆ ಸಾಗ್ತಕ್ಕಂಥ ಒಂದು ಜೀವನ ಕ್ರಮದಲ್ಲಿ ಈಗ ನಾವು ಪಂಚಾಕ್ಷರಿ ಸ್ಥಳವನ್ನ ನೋಡ್ತಾ ಇದ್ದೇವೆ ಇಂದಿನ ಚಿಂತನೆಯಲ್ಲಿ. ಪಂಚಾಕ್ಷರಿ ಅಂತಂದ್ರೆ ಹೆಸರೇ ಹೇಳುವ ಹಾಗೆ ಇದು ಐದು ಅಕ್ಷರಗಳಿಂದ ಕೂಡಿದಂತ ಒಂದು ಮಂತ್ರ. ಪಂಚಾಕ್ಷರಿ ಐದು ಅಕ್ಷರಗಳು. ಯಾವುದು ಆ ಅಕ್ಷರಗಳು ಅಂತಂದ್ರೆ ನಮಃ ಶಿವಾಯ ಅಂತಕ್ಕಂಥದ್ದೇ ಐದು ಅಕ್ಷರಗಳಿಂದ ಕೂಡಿದಂತ ಒಂದು ಮಂತ್ರ. ಏನು ಹಾಗಂದ್ರೆ ಅಂದ್ರೆ ನಮ ಅಂದ್ರೆ ನಮಿಸುತ್ತೇನೆ, ಶಿವಾಯ ಅಂದ್ರೆ ಶಿವನಿಗೆ, ಶಿವನಿಗೆ ನಮಿಸುತ್ತೇನೆ. ಇದರಲ್ಲಿ ಬಹಳ ಅರ್ಥ ಆಗದೇ ಇರ್ತಕ್ಕಂಥದ್ದು, ಬಹಳ ಕಾಂಪ್ಲಿಕೇಟ್ ಆಗಿರ್ತಕ್ಕಂಥದ್ದು ಏನೂ ಇಲ್ಲ. ನಮಃ ಶಿವಾಯ ಅಂತಕ್ಕಂಥ ಅತ್ಯಂತ ಒಂದು ಸರಳವಾದಂತ ಒಂದು ಮಂತ್ರ. ಹಾಗಾದ್ರೆ ಇದರಲ್ಲಿ ಅಂಥದ್ದು ಏನಿದೆ ನಾವು ಅಳವಡಿಸ್ಕೊಳ್ಬೇಕಾಗಿದ್ದು ಅಂದ್ರೆ ಅದೇ ಅತ್ಯಂತ ಪ್ರಮುಖವಾದದ್ದು ಅಳವಡಿಕೆ. ಏನ್ ಅಳವಡಿಕೆ ಅಂದ್ರೆ ನಮಃ ಶಿವಾಯ ಅಂದ್ರೆ ಶಿವನಿಗೆ ನಾನು ನಮಿಸುತ್ತೇನೆ. ಶಿವನಿಗೆ ನಮಿಸುವುದು ಅಂತಂದ್ರೆ ಏನು ಅಂದ್ರೆ, ನಾವು ಇಲ್ಲಿ ಈ ಪುರಾಣಗಳಲ್ಲಿ ಈ ಕಥೆಗಳಲ್ಲಿ ಬರ್ತಕ್ಕಂಥ ಶಿವನಿಗೆ ನಮಿಸುತ್ತೇನೆ ಅಂತ ಅರ್ಥ ಅಲ್ಲ. ಶಿವ ಅಂತಂದ್ರೆ ಇಲ್ಲಿ ಇಡೀ ಸೃಷ್ಟಿಗೆ ಕಾರಣೀಭೂತವಾದಂತ ನಿರಾಕಾರ ಚೈತನ್ಯ. ಯಾವ ಚೈತನ್ಯವು ಇಡೀ ಅಖಂಡ ಸೃಷ್ಟಿಗೆ ಕಾರಣೀಭೂತವಾಗಿದೆಯೋ ಅಂಥ ಮಹಾ ಚೈತನ್ಯಕ್ಕೆ ನಾನು ಶರಣಾಗಿದ್ದೇನೆ, ನಮಃ ಶಿವಾಯ ಅನ್ನುವುದರ ಭಾವಾರ್ಥ. ಈ ಭಾವವನ್ನ ನಾವು ಅಂತರಂಗದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥದ್ದು. ಆ ಶಿವ ಚೈತನ್ಯಕ್ಕೆ, ಅಖಂಡ ಸೃಷ್ಟಿಗೆ ಕಾರಣೀಭೂತವಾದಂತ ಆ ಚೈತನ್ಯಕ್ಕೆ ನಾನು ಶರಣಾಗಿದ್ದೇನೆ ಅಂದ್ರೆ ಇಡೀ ಸೃಷ್ಟಿಗೆ ಶರಣಾಗಿದ್ದೇನೆ ಅಂತ ಅರ್ಥ, ಇಡೀ ಸೃಷ್ಟಿಗೆ ನಮಿಸುತ್ತಿದ್ದೇನೆ ಅಂತ. ಆಗ ನಮ್ಮ ಎದುರಿಗೆ ಬಂದಂತ ಯಾವುದೇ ಚೈತನ್ಯವಿರಲಿ ಅದು ಕೂಡ ಶಿವ ಚೈತನ್ಯವೇ, ಅದಕ್ಕೂ ಕೂಡ ನಾವು ನಮಿಸುವ ಒಂದು ಮನಸ್ಥಿತಿಯನ್ನ ಹೊಂದಿರಬೇಕಾಗತ್ತೆ. ಇದು ಬಹಳ ವಿ ಬಹಳ ವಿಶಾಲವಾದ ಒಂದು ಏನು ಅಳವಡಿಕೆ, ಜೀವನದಲ್ಲಿ ಅಳವಡಿಕೆ.
ಒಬ್ಬ ವ್ಯಕ್ತಿ ಸಾಧನೆ ಮಾಡ್ತಾ ಮಾಡ್ತಾ ಹೋದಾಗೆ ಈ ಅಳವಡಿಕೆಗಳು ಆತನಲ್ಲಿ ಉನ್ನತವಾಗ್ತಾ ಹೋಗ್ತವೆ ಅಂತಕ್ಕಂಥದ್ದು. ಹಾಗಾಗಿ ಗುರು ಬಸವಣ್ಣನವರು ಈ ಒಂದು ಸ್ಥಳದಲ್ಲಿ ಹೇಳಿರ್ತಕ್ಕಂಥ ಮೊಟ್ಟ ಮೊದಲನೇ ವಚನ ಹೀಗಿದೆ. ಅದು ಎಪ್ಪತ್ತೈದನೇ ವಚನ. ಕರಿಯಂಜುವುದು ಅಂಕುಶಕ್ಕಯ್ಯ, ಗಿರಿಯಂಜುವುದು ಕುಲಿಶಕ್ಕಯ್ಯ, ತಮಂಧವಂಜುವುದು ಜ್ಯೋತಿಗಯ್ಯ, ಕಾನನವಂಜುವುದು ಬೇಗೆಗಯ್ಯ, ಪಂಚಮಹಾಪಾತಕವಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ. ಇಲ್ಲಿ ಹಲವಾರು ಉದಾಹರಣೆಗಳನ್ನ ಮೊದಲಿಗೆ ಕೊಡ್ತಾ ಇದ್ದಾರೆ. ಎಲ್ಲ ವಚನಗಳಲ್ಲೂ ಇದೇ ರೀತಿ ಬರ್ತಾ ಹೋಗುತ್ತೆ. ಮೊದಲು ಕೆಲವು ಉದಾಹರಣೆಗಳನ್ನ ಕೊಟ್ಟು ನಮ್ಮ ಜ್ಞಾನವನ್ನ, ಲೌಕಿಕ ಜ್ಞಾನವನ್ನ ವಿಕಾಸಗೊಳಿಸ್ತಾರೆ. ಅದಾದ ಮೇಲೆ ಪರಿಣಾಮ ಏನು, ಇದರಿಂದ ಆಗ್ತಕ್ಕಂಥ ಪರಿಣಾಮ ಏನು, ಅಥವಾ ನಮ್ಮ ಜೀವನದಲ್ಲಿ ಅಳವಡಿಕೆ ಹೇಗೆ ಅಂತಕ್ಕಂಥದ್ದು ಕೊನೆಯ ಸಾಲುಗಳಲ್ಲಿ ಬರ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಮೊದಲನೇ ಸಾಲಿನ ಉದಾಹರಣೆಗಳು ಏನಿದಾವೆ, ಲೌಕಿಕ ಉದಾಹರಣೆಗಳು, ಈ ಸಮಾಜದಲ್ಲಿ ನಾವು ಕಾಣತಕ್ಕಂಥ ಉದಾಹರಣೆಗಳು. ಕರಿಯಂಜುವುದು ಅಂಕುಶಕ್ಕಯ್ಯ ಅಂದ್ರೆ, ಕರಿ ಅಂದ್ರೆ ಆನೆ, ಅದು ಅಷ್ಟು ಬೃಹತ್ತಾದಂತ ಶಕ್ತಿಶಾಲಿಯಾದ ಆನೆ ಅದು ಯಾವುದಕ್ಕೆ ಅಂಜುತ್ತೆ ಅಂತಂದ್ರೆ ಅಂಕುಶಕ್ಕೆ. ಒಂದು ಸಿಂಹದ ಉಗುರಿನ ಒಂದು ರೂಪದಲ್ಲಿ ಒಂದು ಅಂಕುಶವನ್ನ ಮಾಡ್ಕೊಂಡಿರ್ತಾರೆ ಮಾವುತರು. ಅದಕ್ಕೆ ಅದನ್ನ ಅದ್ ಹಿಂಗ್ ಚುಚ್ಚಿದಾಗ ಅದರಿಂದ ಅದು ಆನೆ ಎದುರ್ಕೊಳ್ತಾ ಇದೆ. ಯಾಕೆಂದ್ರೆ ಅದು ಸಿಂಹದ ಉಗುರು ಅಂತ ಅದು ತಪ್ಪಾಗಿ ಕಲ್ಪನೆ ಅದು ಆನೆಗೆ ಏಕೈಕ ಶತ್ರು ಅಂದ್ರೆ ಸಿಂಹ. ಹಾಗಾಗಿ ಅದು ಸಿಂಹದ ಉಗುರು ಅಂತ ತಿಳ್ಕೊಂಡು ಅದು ಎದುರ್ತಾ ಇದೆ. ಅಷ್ಟು ಬಲಿಷ್ಠವಾದ ಆನೆ ಸಣ್ಣ ಅಂಕುಶಕ್ಕೆ ಎದುರುತ್ತಾ ಇದೆ ಅಂತ ಅರ್ಥ. ಗಿರಿ ಅಂಜುವುದು ಕುಲಿಶಕ್ಕಯ್ಯ. ಒಂದು ಕಲ್ಲು ಬಂಡೆಗಳಿಂದ ಆದಂತ ಬೃಹತ್ತಾದಂತ ಬೆಟ್ಟ ಯಾವುದಕ್ಕೆ ಅಂಜುತ್ತೆ ಅಂದ್ರೆ ಕುಲಿಶಕ್ಕಯ್ಯ. ಅಂದ್ರೆ ಈ ಹಾರ್ಡ್ ಟೂಲ್ಸ್ ಅಂತ ಏನ್ ಮಾಡಿರ್ತೀವಲ್ವಾ, ಆ ಯಾವುದು ಅದನ್ನ ಕೊರೆದು ಕೊರೆದು ಅಥವಾ ಒಡೆದು ಹಾಕಬಲ್ಲದೋ, ಎಲ್ಲ ಕಲ್ಲುಗಳನ್ನು ಕಲ್ಲು ಬಂಡೆಗಳನ್ನ ಕುಟ್ಟಿ ಪುಡಿ ಮಾಡಬಲ್ಲದಾದಂತ ಯಂತ್ರ ಇರ್ಬೋದು, ಅಥವಾ ಒಂದು ಟೂಲ್ಸ್ ಅಂತ ಏನ್ ಕರಿತೇವೆ ಉಪಕರಣಗಳು, ಗಟ್ಟಿಯಾದಂತಹ ಸಲಕರಣೆಗಳು. ಈ ಒಂದು ಸಲಕರಣೆಗಳಿಗೆ, ಚಿಕ್ಕ ಚಿಕ್ಕ ಸಲಕರಣೆಗಳಿಗೆ ಅಂತ ಬೃಹತ್ ಬೆಟ್ಟವು ಕೂಡ ಅಂಜುತ್ತಾ ಇದೆ. ಅಂದ್ರೆ ಅದು ಕರಗಿ ಅಥವಾ ಪುಡಿ ಪುಡಿಯಾಗಿ ಹೋಗ್ತಾ ಇದೆ ಕಾಲಕ್ರಮೇಣ, ಮನುಷ್ಯ ಒಡೆದು ಒಡೆದು ಹಾಕ್ತಾ ಇದ್ದಾನೆ ಅಂತ. ಈ ರೀತಿ ತಮಂದವಂಜುವುದು ಜ್ಯೋತಿಗಯ್ಯ. ಎಷ್ಟೇ ಗಾಢವಾದ ಕತ್ತಲೆ ಇದ್ರೂ ಕೂಡ ಆ ಕತ್ತಲೆಯನ್ನ ಒಂದು ಚಿಕ್ಕದಾದ ಜ್ಯೋತಿಯನ್ನ ಹಚ್ಚಿಕೊಳ್ಳೋದ್ರ ಮೂಲಕ ನಮ್ ನಾವು ಹೋಗ್ತಕ್ಕಂಥ ದಾರಿಗೆ ಬೆಳಕನ್ನ ಅದು ಕೊಡಬಲ್ಲದು, ಕತ್ತಲೆಯನ್ನ ಓಡಿಸುತ್ತೆ ಅಂತ. ಕಾನನವಂಜುವುದು ಬೇಗೆಗಯ್ಯ. ಎಷ್ಟು ದಟ್ಟವಾದ ಅರಣ್ಯ ಇದ್ರೂ ಕೂಡ ಬೇಸಿಗೆ ಕಾಲದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಒಂದು ಚಿಕ್ಕದಾದ ಒಂದು ಕಿಡಿ, ಬೆಂಕಿಯ ಕಿಡಿ ಇಡೀ ಬೆಂಕಿಯ ಕಾಡನ್ನ ಸುಟ್ಟು ಹಾಕ್ತಾ ಇದೆ. ಹೀಗೆ ಇವೆಲ್ಲವೂ ಕೂಡ ಏನಾಗ್ತಾ ಇದೆ ನಮಗೆ ಲೌಕಿಕವಾಗಿ ನಾವು ದಿನನಿತ್ಯ ನೋಡ್ತಕ್ಕಂಥ ಉದಾಹರಣೆಗಳು. ಈ ಜ್ಞಾನವನ್ನ ವಿಸ್ತಾರ ಮಾಡಿಕೊಂಡು ಪಂಚಮಹಾಪಾತಕವಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ. ಪಂಚಮಹಾಪಾತಕಗಳು ಅಂತ ಅಂದ್ರೆ ನಾವು ಮಾಡಿದಂತ ಪಾಪಕರ್ಮಗಳು ಏನಿರ್ತಾವಲ್ಲ, ಅಥವಾ ಮಾಡುವಂಥ ಮಾಡಬಹುದಾದಂತ ಪಾಪಕರ್ಮಗಳು ಅಂತ.
ಹಲವಾರು ಪಾಪಗಳನ್ನ ನಾವು ಕೃತ್ಯಗಳನ್ನ, ಪಾಪಕೃತ್ಯ ಹೀನ ಕೃತ್ಯಗಳನ್ನ ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಸಾಗ್ತಾ ಇರ್ತೇವೆ. ಇಂಥ ಹೀನ ಕೃತ್ಯಗಳು ನಮ್ಮಿಂದ ಜರುಗಬಹುದಾದಂತ ಕೃತ್ಯಗಳು ಯಾವುದಕ್ಕೆ ಅಂಜುತ್ತೆ ಅಂದ್ರೆ ಕೂಡಲ ಸಂಗನ ನಾಮಕ್ಕಯ್ಯ, ಅಂದ್ರೆ ನಮಃ ಶಿವಾಯ ಎಂಬ ಮಂತ್ರಕ್ಕೆ ಅಂಜುತ್ತೆ ಅಂತ. ಯಾಕೆಂದ್ರೆ ಇಲ್ಲಿ ನಾನು ಇದನ್ನ ಅಂತರಂಗದಲ್ಲಿ ಬರೀ ಬಾಯಿ ಮಾತಲ್ಲಿ ನಮಃ ಶಿವಾಯ ನಮಃ ಶಿವಾಯ ಅಂತ ಸಾವಿರ ಸರಿ ಲಕ್ಷ ಜಪ ಮಾಡಿದ್ರು ಪ್ರಯೋಜನ ಇಲ್ಲ. ಇದನ್ನ ನಾವು ಅಂತರಂಗದಲ್ಲಿ ವೇದಿಸಿಕೊಂಡಾಗ ನಮಃ ಶಿವಾಯ, ಇದನ್ನ ನಾನು ಶಿವನಿಗೆ ನಮಿಸುತ್ತೇನೆ, ಅಖಂಡ ಸೃಷ್ಟಿಯ ಚೈತನ್ಯಕ್ಕೆ ನಮಿಸುತ್ತಿದ್ದೇನೆ ಅಥವಾ ಶರಣಾಗಿದ್ದೇನೆ ಅಂದಾಗ ಇಡೀ ಸೃಷ್ಟಿಯೆಲ್ಲವೂ ಬಂತು ಅಲ್ಲಿ. ಇಡೀ ಸೃಷ್ಟಿಗೆ ನಾನು ನಮಿಸಿದ್ದೇನೆ ಅಂತಂದ್ರೆ ನಾನು ಯಾರಿಗೂ ವಿರೋಧಿ ಅಲ್ಲ. ಇಲ್ಲಿ ಜೀವಾತ್ಮ ಯಾರಿಗೂ ವಿರೋಧಿ ಅಲ್ಲ, ಯಾವುದಕ್ಕೂ ಕೂಡ ಹಿಂಸೆ ಕೊಡುವ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಎಲ್ಲದಕ್ಕೂ ತಾನು ಶರಣಾಗಿದ್ದಾನೆ ಅಂತಂದ ಮೇಲೆ ಯಾವುದಕ್ಕೂ ಕೂಡ ಹಿಂಸೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ಶಿವನ ಸ್ವರೂಪದಲ್ಲಿ ಕಾಣ್ತಾ ಇದೆ. ಹೀಗಿದ್ದಾಗ ಏನಾಗುತ್ತೆ ಅಂದ್ರೆ ಯಾವ ಪಾತಕವೂ ಕೂಡ ಆತನಿಂದ ಘಟಿಸುವುದಿಲ್ಲ. ಪಂಚಮಹಾಪಾತಕ ಅಂಜುವುದು ಕೂಡಲ ಸಂಗನ ನಾಮಕಯ. ಯಾವ ಕಾರಣದಿಂದ ಅಂದ್ರೆ ಆತನು ಇಡೀ ಸೃಷ್ಟಿಗೆ ಶರಣಾಗಿರ್ತಾನೆ ಅಂತಕ್ಕಂಥ ಭಾವ. ಇದು ಯಾವಾಗ ಅಂದ್ರೆ ಅಂತರಂಗದಲ್ಲಿ ಇದನ್ನ ವೇದಿಸಿಕೊಂಡಾಗ ಅಥವಾ ಅಳವಡಿಸಿಕೊಂಡಾಗ ಈ ರೀತಿ ಆಗ್ತಾ ಇದೆ ಅಂತ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಕೇವಲ ಹೊರಗಿನ ನಮಶಿವಾಯ ಬಾಯಿ ಪಟಲಕ್ಕೆ ಏನೋ ಬಾಯಿಯ ಒಂದು ಏನೋ ಇದಕ್ಕೋಸ್ಕರ ನಾವು ಹೇಳ್ತಾ ಹೋದ್ರೆ, ಬಾಯಿಂದ ಬಾಯಿ ಸುಮ್ಮನೆ ಹೇಳ್ತಾ ಹೋದ್ರೆ ನಮಶಿವಾಯ ನಮಶಿವಾಯ ಮಂತ್ರ ಪಠಣೆ ಮಾಡ್ತಾ ಹೋದ್ರೆ ಏನು ಪ್ರಯೋಜನ ಇಲ್ಲ. ಅದು ಅಂತರಂಗದಲ್ಲಿ ವೇದಿಕೆ ಅಂದ್ರೆ ಅಳವಡಿಕೆ ಆಗಬೇಕು. ಆಗ ಮಾತ್ರ ಸ್ಥೂಲತನು ಸೂಕ್ಷ್ಮತನು ಕಾರಣತನುವಿನಲ್ಲಿ ಪಂಚ ಇಂದ್ರಿಯಗಳು ಮತ್ತೆ ಪಂಚಕ ಇದು ನಾಲ್ಕು ಕರಣೇಂದ್ರಿಯಗಳು, ಚಿತ್ತ ಮನ ಬುದ್ಧಿ ಅಹಂಕಾರ ಅಂತ ಅಂತಃಕರಣ ಮತ್ತೆ ಭಾವ ಅಂತಕ್ಕಂಥ ಕಾರಣತನು, ಇವೆಲ್ಲವಕ್ಕೂ ಇವೆಲ್ಲದರಲ್ಲೂ ಕೂಡ ಈ ನಮಃ ಶಿವಾಯ ಅಂತಕ್ಕಂಥ ನಾನು ಶರಣಾಗಿದ್ದೇನೆ ಅಂತಕ್ಕಂಥ ಭಾವ ಅಳವಟ್ಟಾಗ ಯಾವುದೇ ರೀತಿಯಾದಂಥ ಕೆಟ್ಟ ಕೆಲಸ ಈ ಲೋಕದಲ್ಲಿ ಜರುಗುವುದಿಲ್ಲ ಅಂತಕ್ಕಂಥ. ಮುಂದೆ ಹೇಳ್ತಾರೆ ಇನ್ನೊಂದು ವಚನ, ಎಪ್ಪತ್ತಾರನೇ ವಚನ. ಜಪ ತಪ ನಿತ್ಯ ನೇಮವೆನಗೆ ಉಪದೇಶ, ನಿಮ್ಮ ನಾಮವೆನಗೆ ಮಂತ್ರ, ಶಿವನಾಮವೆನಗೆ ತಂತ್ರ, ಕೂಡಲ ಸಂಗಮ ದೇವಯ್ಯ ನಿಮ್ಮ ನಾಮವೆನಗೆ ಕಾಮಧೇನು ಅಂತ ಹೇಳ್ತಿದ್ದಾರೆ. ಇಲ್ಲೂ ಅಷ್ಟೇ, ಜಪ ತಪ ನಿತ್ಯ ನೇಮ ಎನಗೆ ಉಪ ಉಪದೇಶ. ಜಪ ತಪ ನಿತ್ಯ ಇವೆಲ್ಲ ನಮ್ಮ ನಿತ್ಯ ಕ್ರಿಯೆಗಳೆಲ್ಲ ಏನ್ ಜರುಗ್ತಾ ಇದ್ದಾವೆ, ಜಪ ತಪ ಮಾಡ್ತಕ್ಕಂಥದ್ದು ಎಲ್ಲ ನಿತ್ಯ ನೇಮ ಎನಗೆ ಉಪದೇಶ, ನಿಮ್ಮ ನಾಮವೆನಗೆ ಮಂತ್ರ, ಶಿವನಾಮ. ನಿಮ್ಮ ನಾಮ ಅಂತಂದ್ರೆ ಇಲ್ಲಿ ಶಿವನಾಮ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸೃಷ್ಟಿಕರ್ತ, ಅಖಂಡ ಸೃಷ್ಟಿಗೆ ಶರಣರು ಕರೆದಿರ್ತಕ್ಕಂಥದ್ದು ಶಿವ ಅಂತಕ್ಕಂಥ ಒಂದು ಪದವನ್ನ ಉಪಯೋಗಿಸ್ಕೊಂಡಿದ್ದಾರೆ. ಅದಕ್ಕೆ ಹಲವಾರು ಒಂದು ವಿಚಾರ, ಕೆಲವರು ಕೆಲವರು ಲಿಂಗ ಅಂತ ಕರಿಬೋದು, ಕೆಲವರು ಶಿವ ಅಂತ ಕರಿಬೋದು, ಇನ್ ಕೆಲವರು ಒಟ್ಟಾರೆ ಇದರಲ್ಲಿ ಹೇಳ್ತಿರ್ತಕ್ಕಂಥ ಏನೋ ಅಖಂಡ ಸೃಷ್ಟಿಗೆ ಕಾರಣೀಭೂತವಾದಂತ ಒಂದು ಚೈತನ್ಯ. ಆ ಚೈತನ್ಯಕ್ಕೆ ಕೆಲವರು ಶಿವ ಅಂತಾರೆ, ಕೆಲವರು ಲಿಂಗ ಅಂತಾರೆ, ಕೆಲವರು ಇನ್ಯಾವುದೋ ಹೆಸರಿಂದನೂ ಕರಿಬೋದು.
ಆ ಹಿನ್ನೆಲೆಯಲ್ಲಿ ಇಲ್ಲಿ ಕೂಡಲ ಸಂಗಮ ದೇವ ನಿಮ್ಮ ನಾಮವೆನಗೆ ಕಾಮಧೇನು ಅಂತ ಹೇಳ್ತಾ ಇದ್ದಾರೆ. ಕಾಮಧೇನು ಅಂತಂದ್ರೆ ಬೇಡಿದ್ದನ್ನ ಬಯಸಿದ್ದನ್ನ ಕೊಡುವಂಥ ಒಂದು ಚೈತನ್ಯ ಅಂತ. ಅಂದ್ರೆ ಶರಣರು ಇಲ್ಲಿ ಏನನ್ನ ಬಯಸ್ತಾ ಇದ್ದಾರೆ ಅಂದ್ರೆ ಯಾವುದೇ ಲೌಕಿಕ ವಸ್ತುಗಳನ್ನ ಆಸೆ ಆಮಿಷಗಳಿಂದ ಅದನ್ನ ಪೂರೈಸು ಇದನ್ನ ಪೂರೈಸು ಅಂತ ಬೇಡಿ ಬೇಡಿಕೊಳ್ತಕ್ಕಂಥ ವ್ಯವಸ್ಥೆ ಇಲ್ಲ ಇಲ್ಲಿ. ಶರಣರು ಅಥವಾ ಬಸವಣ್ಣನವರು ಇಲ್ಲಿ ಹೇಳಿರ್ತಕ್ಕಂಥದ್ದೇನು ಅಂದ್ರೆ, ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಪಂಚಮಹಾಪಾತಕ ವಂಜುವುದು ನಾಮ ಕೂಡಲ ಸಂಗನ ನಾಮಕ್ಕಯ್ಯ ಅಂತ. ಆ ಪಂಚಮಹಾಪಾತಕಗಳಿಂದ ನಾವು ಹೇಗೆ ವಿಮುಕ್ತಿಯನ್ನ ಪಡಿಬಹುದು, ನಾವು ಯಾವುದೇ ಪಾಪಕೃತ್ಯಗಳನ್ನ ಮಾಡದ ಹಾಗೆ ಹೇಗೆ ಬದುಕುವುದು, ಇದು ಶರಣನ ಒಂದು ಬೇಡಿಕೆ ಆಗಿರುತ್ತೆ. ಅಂಥದ್ದು ಬೇಡಿಕೆಯನ್ನ ಪೂರೈಸುವುದು ಕಾಮಧೇನು ಯಾವುದು? ನಮಃ ಶಿವಾಯ. ಸೃಷ್ಟಿಗೆ ನಾವು ಶರಣಾಗಿದ್ದೇವೆ ಅಂದ್ಮೇಲೆ ಮತ್ತೆ ಯಾವುದರಲ್ಲೂ ಲೋಪವನ್ನ ಮಾಡ್ತಕ್ಕಂಥದ್ದು ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ಇದು ಶಿವನಾಮ ನನಗೆ ಕಾಮಧೇನು ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದಿನ ವಚನ, ಅಕಟಕಟ ಬೆಡಗು ಭಿನ್ನಾಣವೆಂಬುದೇನೋ ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ, ಕೂಡಲ ಸಂಗಮ ದೇವರ ನೆನೆಯುವುದೇ ಮಂತ್ರ. ಈ ವಚನದಲ್ಲೂ ಅದೇ ಭಾವವನ್ನ ವಿಸ್ತರಿಸ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಎಲ್ಲ ಮಂತ್ರ ತಂತ್ರ ಹಿಂದಿನ ಒಂದು ವಿಚಾರಗಳು ಏನಿತ್ತಲ್ಲ, ಮಂತ್ರ ತಂತ್ರಗಳು ಏನೇನೋ ಸಾಧನೆ ಮಾಡ್ತವೆ ಅಂತ, ಆ ಒಂದು ವಿಚಾರವನ್ನ ತಗೊಂಡು ಹಿಂದಿನ ಬಸವ ಪೂರ್ವದಲ್ಲಿ ಇದ್ದಂತ ಈ ಮಂತ್ರಗಳು ತಂತ್ರಗಳು ಸಾಧನೆ ಯಾವ್ಯಾವ್ದಕ್ಕೋ ಏನೇನೋ ಸಾಧನೆ ಮಾಡ್ತವೆ ಅಂತ ಹೇಳ್ಕೊಳ್ತಾರಲ್ಲ, ಆ ವಿಚಾರಗಳನ್ನೇ ತಗೊಂಡು ನನಗೆ ಇನ್ಯಾವ ಮಂತ್ರಗಳು ಇಲ್ಲಪ್ಪ, ಇದೊಂದೇ ಮಂತ್ರ ಸಾಕು, ಏನ್ ಬೇಕಾದ್ರೂ ಸಾಧನೆ ಮಾಡುತ್ತೆ ಅಂತಕ್ಕಂಥ ಭಾವವನ್ನ ಈ ವಚನದಲ್ಲಿ ವಿಸ್ತರಿಸ್ತಾ ಹೋಗಿದ್ದಾರೆ. ಮುಂದಿನ ವಚನ ಎಪ್ಪತ್ತೆಂಟನೇ ವಚನ, ವಶ್ಯವ ಬಲ್ಲೆವೆಂದೆಂಬಿರಯ್ಯ, ಬುದ್ಧಿಯನರದ ಮನ ಅರಿಯದ ಮನುಜರು ಕೇಳಿರಯ್ಯ, ವಶ್ಯವ್ಯಾವುದೆಂದರಿಯದೆ ಮರುಳುಗೊಂಬಿರಿ, ಎಲೆ ಗಾವಿಲ ಮನುಜರಿರ, ಓಂ ನಮಃ ಶಿವಾಯ ಎಂಬ ಮಂತ್ರ ಸರ್ವ ಜನ ವಶ್ಯ ಕೂಡಲ ಸಂಗಮ ದೇವ. ವಶ್ಯ ಅಂದ್ರೆ ಇಲ್ಲಿ ವಶೀಕರಣ ಅಂತ. ಅದನ್ನ ವಶೀಕರಣ ಮಾಡ್ಕೊಳ್ಳೋದು, ಇದನ್ನ ವಶೀಕರಣ ಮಾಡ್ಕೊಳ್ತಕ್ಕಂಥದ್ದು ಅನ್ನೋ ವಶೀಕರಣ ವಿದ್ಯೆನೇ ಇದೆ ಒಂದು. ಅದು ಅರವತ್ನಾಲ್ಕು ವಿದ್ಯೆಗಳು ಅಂತ ಹೇಳ್ತಾರಲ್ಲ, ಅದರಲ್ಲಿ ವಶೀಕರಣ ವಿದ್ಯೆ ಅಂತಕ್ಕಂಥದ್ದು ಒಂದು ವಿದ್ಯೆ ಇದೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಪ್ಪ, ಆ ವಿದ್ಯೆ ಈ ವಿದ್ಯೆ, ಆ ಮಂತ್ರ ಈ ಮಂತ್ರ ಆ ಅಂತಕ್ಕಂಥದ್ದು ಇಲ್ಲ, ಯಾವ ಎಲ್ಲವನ್ನ ವಶೀಕರಣ ಮಾಡ್ಕೊಳ್ತಕ್ಕಂಥ ಏಕೈಕ ಮಂತ್ರ ಅಂದ್ರೆ ಅದು ನಮಃ ಶಿವಾಯ ಅಂತಕ್ಕಂಥದ್ದು. ಯಾಕೆಂದ್ರೆ ವಶೀಕರಣ ಅಂದ್ರೆ ಇಲ್ಲಿ ಬಸವಣ್ಣನವರು ಅಥವಾ ಶರಣರು ವಶೀಕರಣ ಅಂದ್ರೆ ಈ ಲೌಕಿಕ ವಶೀಕರಣಕ್ಕೆ ಅವ್ರು ಯಾವತ್ತೂ ಮಾರು ಹೋಗ್ಲೇ ಇಲ್ವಲ್ಲ. ಅವರು ಏನಿದ್ರು ನನ್ನನ್ನ ನಾನು, ಈ ಜೀವಾತ್ಮ ತನ್ನನ್ನ ತಾನು ಹೇಗೆ ಮೇಲೆ ತರಿಸ್ಕೊಳ್ತಾ ಹೋಗ್ಬೇಕು ಭಾವನಾತ್ಮಕವಾಗಿ ಅಂತಕ್ಕಂಥದ್ದು. ಹಾಗೆ ಆ ಒಂದು ಸೃಷ್ಟಿಯ ಒಂದು ಚೈತನ್ಯದೊಂದಿಗೆ ಈ ನನ್ನ ಚೈತನ್ಯವನ್ನ ಹೇಗೆ ವಿಲೀನಗೊಳಿಸ್ತಕ್ಕಂಥದ್ದು. ವಿಲೀನ ಅಂದ್ರೆ ಸಾವು ಅಂತ ಅಲ್ಲ, ಬದುಕಿರುವಾಗಲೇ ಈ ಚೈತನ್ಯ, ನನ್ನ ಜೀವಾತ್ಮನ ಚೈತನ್ಯ ಸೃಷ್ಟಿಯ ಚೈತನ್ಯದೊಂದಿಗೆ ಹೇಗೆ ಒಂದು ಸಾಮ್ಯತೆಯನ್ನ ಗಳಿಸುವುದು, ಐಕ್ಯವನ್ನ ಗಳಿಸುವುದು, ಏಕತ್ವವನ್ನ ಗಳಿಸುವುದು ಅಂತಕ್ಕಂಥದ್ದು ಶರಣರ ಒಂದು ಗುರಿ. ಹಾಗೆ ಆ ನಿಟ್ಟಿನಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ, ನಮಃ ಶಿವಾಯ ಎಂಬುದೇ ಸರ್ವಜನ ವಶ್ಯ.
ಅಂತಕ್ಕಂಥದ್ದು. ಅದು ಬಿಟ್ಟು ಬೇರೆ ಮಂತ್ರಗಳು ಯಾವುದು ಕೂಡ ಇಲ್ಲಿ ಅನಾವಶ್ಯಕ ಅಂತಕ್ಕಂಥದ್ದು. ಹಾಗೆ ಎಪ್ಪತ್ತೊಂಬತ್ತನೇ ವಚನ, ಭವಬಂಧನ ದುರಿತಂಗಳ ಗೆಲುವಡೆ ಓಂ ನಮ ಶಿವಾಯ ಶರಣೆಂದಡೆ ಸಾಲದೆ, ಹರ ಹರ ಶಂಕರ ಶಿವ ಶಿವ ಶಂಕರ ಜಯ ಜಯ ಶಂಕರ ಶರಣೆನ್ನುತ್ತಿದ್ದೇನೆ, ಎನ್ನ ಪಾತಕ ಪರಿಹರ ಕೂಡಲ ಸಂಗಮ ದೇವ ಶರಣೆನ್ನುತ್ತಿದ್ದೇನೆ. ಈ ವಚನವು ಕೂಡ, ಈ ಎಲ್ಲವೂ ಕೂಡ ಮಂತ್ರಸ್ಥಲದ ಮಂತ್ರವನ್ನ ಒಂದು ವಿಕಾಸ ಮಾಡ್ತಕ್ಕಂಥದ್ದು ನಮ್ಮ ಅಂತರಂಗದಲ್ಲಿ. ಹಾಗಾಗಿ ಇಲ್ಲಿ ಹೇಳ್ತಾರೆ ಭವಬಂಧನ ದುರಿತಂಗಳ ಗೆಲುವಡೆ, ಈ ಲೌಕಿಕದಲ್ಲಿ ಬರ್ತಕ್ಕಂಥ ನಮ್ಮ ಹಲವಾರು ರೀತಿಯ ಒಂದು ತೊಂದರೆಗಳು, ತೊಂದರೆಗಳು ಅಂತಂದ್ರೆ ಆರ್ಥಿಕ ತೊಂದರೆ, ಇದು ಸಾಂಸಾರಿಕ ತೊಂದರೆಗಳಲ್ಲ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ಮನಸ್ಸು ಗೊಂದಲಕ್ಕೆ ಒಳಗಾಗ್ತಕ್ಕಂಥ ಒಂದು ಸ್ಥಿತಿಯನ್ನ ಏನು ನಿರ್ನಾಮ, ಅದನ್ನ ನಿರ್ಮೂಲನ ಮಾಡ್ತಕ್ಕಂಥದ್ದು. ನಮ್ಮ ಮನಸ್ಸು ಯಾವ ಕಾರಣಕ್ಕೂ ಕೂಡ ಗೊಂದಲಕ್ಕೆ ಒಳಗಾಗಬಾರ್ದು, ಭವಕ್ಕೆ ಒಳಗಾಗಬಾರ್ದು, ಅದು ಯಾವಾಗ್ಲೂ ಕೂಡ ಉನ್ನತವಾದ ಚಿಂತನೆಗಳಲ್ಲಿ ತೊಡಗುವಂತಹದ್ದು. ಇದು ಭವಬಂಧನವನ್ನ ನಿವಾರಣೆ ಮಾಡ್ತಕ್ಕಂಥದ್ದು. ಭವಬಂಧನ ದುರಿತಂಗಳ ಗೆಲುವಡೆ, ದುರಿತಂಗಳು ಅಂದ್ರೆ ಕಷ್ಟಗಳು, ಕಷ್ಟಗಳು ಅಂದ್ರೆ ಲೌಕಿಕವಾಗಿ ಕಷ್ಟ ಬರೋದಿಲ್ಲ ಅಂತಲ್ಲ, ಆ ಕಷ್ಟ ಬಂದ್ರೆ ಕಷ್ಟವನ್ನ ಹೆದರ್ಸೋದು ಹೇಗೆ ಅಂತಕ್ಕಂಥದ್ದು. ಹಾಗೆ ಇದು ಮನಸ್ಸು ಯಾವಾಗ ಒಂದು ಸ್ಥಿಮಿತಕ್ಕೆ ಚಾಂಚಲ್ಯ ಒಳಗಾಗುತ್ತೆ, ಚಾಂಚಲ್ಯ ರಹಿತವಾಗುತ್ತೆ, ಆಗ ಭವಬಂಧನ ದುರಿತಗಳು ತನ್ನಿಂದ ತಾನೇ ದೂರ ಆಗ್ತವೆ. ಅದಕ್ಕೆ ಏನ್ ಮಾಡ್ಬೇಕು? ಓಂ ನಮಃ ಶಿವಾಯ ಶರಣೆಂದೆಡೆ ಸಾಲದೆ, ಶಿವಶರಣೆಂದೆಡೆ ಸಾಲದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶರಣಾಗತಿ, ಸಂಪೂರ್ಣ ದೇವನಲ್ಲಿ ಸಂಪೂರ್ಣ ಶರಣಾಗತಿಯನ್ನ ಹೊಂದಿದ್ರೆ ಆಗ ಎಲ್ಲವೂ ಕೂಡ ತನ್ನಿಂದ ತಾನೇ ಪರಿಹಾರ ಆಗ್ತಾ ಹೋಗ್ತವೆ ಅಂತಕ್ಕಂಥದ್ದು. ಇನ್ನ ಕೊನೆಯ ವಚನ, ಇಂದಿನ ಕೊನೆಯ ವಚನ, ಎನ್ನ ಮನದಲ್ಲಿ ಮತ್ತೊಂದ ನೆರಿಯನಯ್ಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎನಗಿದೇ ಮಂತ್ರ ಇದೇ ಜಪ ಕೂಡಲ ಸಂಗಮ ದೇವ ನೀನೇ ಬಲ್ಲೆ ಎಲೆ ಲಿಂಗವೇ. ಇಲ್ಲಿ ನೋಡಿ, ಎಲೆ ಲಿಂಗವೇ ಅಂತ ಪದವನ್ನ ಬಳಸಿದ್ರು. ಅದೇ ಓಂ ನಮಃ ಶಿವಾಯ ಅಂತ ಇದ್ದಿದ್ದು ಇಲ್ಲಿ ಲಿಂಗಕ್ಕೆ ತಿರುಗಿಸಿದ್ರು ಬಸವಣ್ಣನವರು. ಅಂದ್ರೆ ಮೊದಲು ಶಿವವನ್ನ ತೆಗೆದುಕೊಂಡು ಬಂದ್ರು, ಆ ಶಿವದಿಂದ ಸ್ವಲ್ಪ ಪಲ್ಲಟ ಮಾಡ್ಬೇಕಾಗಿತ್ತು. ಒಂದು ಒಂದೊಂದು ವಚನಕ್ಕೂ ಮತ್ತೊಂದು ವಚನಕ್ಕೂ ಏನು ಒಂದೊಂದೇ ಸ್ಟೆಪ್ ಹತ್ತಿಸ್ಕೊಂತಾ ಹೋಗ್ತಾರೆ ಬಸವಣ್ಣವರು. ಒಂದೇ ಸರಿ ಏಕದಮ್ ಅಲ್ಲಿಂದ ಏನೋ ಅಜ್ಞಾನದ ಸ್ಥಳದಿಂದ ಮೇರು ಒಂದು ತುಟ್ಟ ತುದಿಗೆ ತಗೊಂಡೋಗಿ ನಿಲ್ಸೋದಿಲ್ಲ. ಯಾಕೆಂದ್ರೆ ಹಂಗ ಹೇಳಿದ್ರೆ ಏನೋ ಅರ್ಥ ಆಗೋದಿಲ್ಲ ಅಂತ ಏನ್ ಮಾಡ್ತಾರೆ, ಒಂದೊಂದು ವಚನಕ್ಕೆ ಒಂದೊಂದೇ ಸ್ಟೆಪ್ ನ ಹತ್ತಿಸ್ಕೊಂಡು ಹತ್ತು ಮೆಟ್ಟಲುಗಳನ್ನು ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋಗ್ತಾರೆ. ಇಲ್ಲೇನ್ ಮಾಡಿದ್ರು, ಎಲೆ ಲಿಂಗವೇ ಅನ್ನೋ ಪದ ಪ್ರಯೋಗ ಮಾಡಿದ್ರು. ಎನ್ನ ಮನದಲ್ಲಿ ಮತ್ತೊಂದನೆರಿಯನಯ್ಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಎನಗಿದೇ ಮಂತ್ರ ಇದೇ ಜಪ ಕೂಡಲ ಸಂಗಮ ದೇವ ನೀನೇ ಬಲ್ಲೆ ಎಲೆ ಲಿಂಗವೇ ಅಂತೇಳಿ ಹೇಳಿದ್ರು. ಇಲ್ಲಿ ಬಸವಣ್ಣನವರು ಶಿವದಿಂದ ಲಿಂಗಕ್ಕೆ ಪರಿವರ್ತನೆ ಪಲ್ಲಟವನ್ನ ಗೊಳಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಹೇಳ್ತಾರೆ ಶಿವ ಅಂದ್ರೂ ಒಂದೇ, ಲಿಂಗ ಅಂದ್ರೂ ಒಂದೇ, ಹಾಗಂತ ಭಿನ್ನತೆ ಏನಿಲ್ಲ. ಅಂದ್ರೆ ಇಲ್ಲಿ ನಮ್ಮ ಮನಸ್ಸು ಏನಾಗಬೇಕು, ಇಡೀ ದೇಹ ಲಿಂಗಮಯವಾಗಬೇಕು ಅಂತಕ್ಕಂಥದ್ದು ಶರಣರ ಒಂದು ಪರಿಕಲ್ಪನೆ. ಹಾಗಾಗಿ ಆ ಲಿಂಗಮಯ ಆಗಬೇಕು ಅಂತಂದ್ರೆ ಇಲ್ಲಿ ಆ ಶಿವತತ್ವ ಅಂತಕ್ಕಂಥದ್ದೇನೆ ಅದನ್ನ ಅಳವಡಿಸ್ಕೋಬೇಕು. ಅಂದ್ರೆ ಅಖಂಡ ಸೃಷ್ಟಿಯ ಚೈತನ್ಯ ನನ್ನಲ್ಲಿ ಇದೆ, ನಾನು ಆ ಚೈತನ್ಯಕ್ಕೆ ಶರಣಾಗಿದ್ದೇನೆ. ಹಾಗಾಗಿ ಹೇಳ್ತಾರೆ ಎನ್ನ ಮನದಲ್ಲಿ ಮತ್ತೊಂದನ್ನು ಅರಿಯನಯ್ಯ, ನನಗೆ ಮತ್ತಿನ್ನೇನೂ ಗೊತ್ತಿಲ್ಲ, ಯಾಕೆ ಅಂದ್ರೆ ನಾವು ಆ ರೀತಿ ಇದ್ದಾಗ, ಆ ಶರಣಾಗತಿಯ ಭಾವ ಇದ್ದಾಗ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಮನಸ್ಸನ್ನ ಏಕಾಗ್ರತೆಯಲ್ಲಿ ನಿಲ್ಲಿಸುತ್ತೆ. ಒಂದನ್ನ ಹಿಡಿದುಕೊಂಡು ಹೋದಾಗ ಮನಸ್ಸು ಏಕಾಗ್ರತೆ, ಎರಡನ್ನ ಹಿಡ್ಕೊಂಡು ಹೋದಾಗ ಎರಡು ದೋಣಿಯ ಮೇಲೆ ಸವಾರಿ ಮಾಡ್ದಾಗಾಯ್ತು, ಪ್ರಯಾಣ ಮಾಡ್ದಂಗಾಯ್ತು. ಈಗ ಒಂದು ದೋಣಿಯಲ್ಲಿ ಕೂತ್ಕೊಂಡು ಹುಟ್ಟಾಕೊಂಡು ಹೋದ್ರೆ ನಾವು ಆ ಕಡೆ ದಡವನ್ನ ಸೇರ್ತೀವಿ. ಎರಡು ದೋಣಿಯ ಮೇಲೆ ಈ ಕಡೆ ಒಂದ್ ಕಾಲು ಆ ಕಡೆ ಒಂದ್ ಕಾಲು ಇಟ್ಕೊಂಡು ಎರಡು ಕೈಯಿಂದ ಹುಟ್ಟೆ ಹಾಕ್ಲಿಕ್ಕೆ ಸಾಧ್ಯ ಆಗಲ್ಲ. ಆಗ ಏನಾಗುತ್ತೆ ಅಂತಂದ್ರೆ ಒಂದು ದೋಣಿ ಆ ಕಡೆಗೆ ಹೋಗುತ್ತೆ, ಇನ್ನೊಂದು ದೋಣಿ ಈ ಕಡೆಗೆ ಹೋಗುತ್ತೆ, ನಾವು ಮಧ್ಯದಲ್ಲಿ ಬಿದ್ದೋಗ್ಬಿಡ್ತೀವಿ. ಅದಕ್ಕೆ ಇಲ್ಲಿ ಮಂತ್ರ ಒಂದೇ, ನನಗೆ ಮತ್ತೊಂದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ನೆರೆಯನಯ್ಯ, ಓಂ ನಮ ಶಿವಾಯ ಓಂ ನಮ ಶಿವಾಯ ಎನಗಿದೇ ಮಂತ್ರ, ಇದೇ ಜಪ ಕೂಡಲ ಸಂಗಮ ದೇವ. ಮಂತ್ರ ಜಪ ಅಂತಂದ್ರೆ ಏನು ಅಂದ್ರೆ ಅದನ್ನ ರಿಪೀಟೆಡ್ ಮತ್ತೆ ತನ್ನೊಳಗಡೆ ಅನುಸಂಧಾನ ಮಾಡ್ಕೊಳ್ತಕ್ಕಂಥದ್ದು, ಪದೇ ಪದೇ ಅದನ್ನ ಅನುಸಂಧಾನ ಮಾಡ್ಕೊಳ್ ತನ್ನ ದೇಹದಲ್ಲಿ ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ದು ಜಪ. ಹಾಗಾಗಿ ಇಲ್ಲಿ ಹೇಳ್ತಾರೆ ಕೂಡಲ ಸಂಗಮ ದೇವ ನೀನೇ ಬಲ್ಲೆ ಎಲೆಲಿಂಗವೇ. ಹೀಗೆ ಮಾಡೋದ್ರಿಂದ ಒಂದು ದೋಣಿಯ ಮೇಲೆ ಕುಳಿತುಕೊಂಡು ಈ ಕಡೆ ದಡದಿಂದ ಆ ಕಡೆ ದಡ ದಡಕ್ಕೆ ಸರಾಗವಾಗಿ ದಾಟಬಹುದು. ಅದು ಯಾವುದು ಅಂದ್ರೆ ಈ ಶರಣಾಗತಿಯ ಮಂತ್ರ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಈ ಮಂತ್ರಸ್ಥಲದ ಒಂದು, ಅಂದ್ರೆ ಪಂಚಾಕ್ಷರಿ ಸ್ಥಲ ಅಂತ ಏನ್ ಕರಿತೀವಿ, ಆ ಪಂಚಾಕ್ಷರಿ ಸ್ಥಲದ ವಚನಗಳ ಒಂದು ಭಾವಾರ್ಥ. ಇದು ನನ್ನ ಒಂದು ಆ ಪ್ರಜ್ಞೆಯ ಇತಿ ಮಿತಿಯಲ್ಲಿ ತಿಳಿದಂತ ಹೊಳೆದಂತ ವಿಚಾರಗಳು. ತಾವು ಅನುಭಾವಿಗಳು ಇದರ ಕುರಿತು ಹೆಚ್ಚಿನ ಚಿಂತನೆಯನ್ನ ಇಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳ ಹಾಡ್ತಾ ಇದ್ದೇನೆ. ಶರಣ ಶರಣಾರ್ಥಿ. ಧನ್ಯವಾದಗಳು.